ಅಮ್ಮ, ಈಗಮ್ಮ ಮೊಬೈಲು ಅಕ್ಕನ ಕೈಲಿ ಕೊಟ್ಬಿಡು. ಏ ಬೇಡ ಬೇಡ, ಅವಳ ಹತ್ರ ಬೇಡ, ನಮ್ಮ ಹತ್ರ ಇಟ್ಕೊಳ್ಳೋಣ. ಅದ್ಯಾವಾಗ ಇಟ್ಕೊಂಡೆ? ಅವ್ನ ಜೋಬಾಗ ಯಾವಾಗ ಇಟ್ಕೊಂಡೆ ಮೊಬೈಲು ಕೊಟ್ಬಿಡು ನೋಡು ಅಕ್ಕನ ಕೈಲಿ. ಬೇಡ ಬೇಡ, ಸುಮ್ಮನೆ ಇರಪ್ಪ. ಆಮೇಲೆ ಆ ರಾಜಪ್ಪನ ನೋಡೋದು ಅದೆಲ್ಲ ಯಾಕೆ? ಇವಾಗ ನೆಮ್ಮದಿಯಾಗ ಅವಳೆ, ನೆಮ್ಮದಿಯಾಗೆ ಇರಲಿ. ಆ ಮೊಬೈಲ್ ನಮ್ಮ ಹತ್ರ ಇರಲಿ, ಜೋಬಾಗ ಇಕ್ಕ ನೀನು. 2 ದಿವಸ ಆಯ್ತಮ್ಮ ನಾನು ಬಂದು, ಹೋಗ್ಬೇಕು, ನಿಮ್ಮ ಅಪ್ಪನ ಬೈತಾನೆ, ಬರೋಣ. ಅಮ್ಮ ಎಲ್ಲ ಬಾಗ್ಲಾಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ. ವಿಜಯ್ ಬಾರೋ ಒಳಕ್ಕೆ. ತಾತ ಅಜ್ಜಿ ಬನ್ರಿ ಒಳಕ್ಕೆ.
ಇಲ್ಲಮ್ಮ, ಇಲ್ಲ ಇಲ್ಲ, ಕೆಲ್ಸದ ನಮ್ಗೆ ಹೋಗ್ಬೇಕು, ಬಂದಿದ್ದ ಕೆಲಸ ಆಯ್ತಲ್ಲ, ಹೋಗ್ಬೇಕು ನಾವಿನ್ನ. ಸಂಗೀತ, ಯಾಕೆ ಅವ್ರನ್ನೆಲ್ಲ ಆಚೆ ನಿಲ್ಸ್ಕೊಂಡಿರೋದು? ಅಯ್ಯೋ ಬನ್ರಿ ಒಳಗಡೆಕ. ಅತ್ತೆ, ವಿಜಯ್ ಬಾಪ ಒಳಕ್ಕೆ, ಅಜ್ಜಿ ತಾತ ನಡೀರಿ ಒಳಕ್ಕೆ.
ಇಲ್ಲಪ್ಪ, ನಾವು ಓದ್ತೀರಿ, ಇನ್ನೊಂದು ದಿವಸ ಬರ್ತೀರಿ. ನಿನ್ಕೆ ಕಾಯ್ತಾ ಇದ್ನಪ್ಪ, ನೀನು ಹತ್ತ ಹೊರಟ್ಬಿಟ್ಟಲ್ಲ, ಅದಕ್ಕೆ ನೀನು ಬರಲಿ ಅಂತ ಇಲ್ಲೇ ಕಾಯ್ತಾ ಇದ್ನೆ. ಏನೋ ಅನ್ಕೊಂಬೇಡಪ್ಪ, ನಮ್ಮ ಮಗುವ ಅವಳು ಅಂತವಳಲ್ಲ. ಏನೋ ಮೊದಲು ಮದುವೆ ಆಗಿತ್ತು ಬಿಡು, ಅವನ್ಕ ಅವಳ್ಕ ಸರೋಗಿಲ್ಲ, ಅವಳು ಬಿಟ್ಬಿಟ್ಟು ಬಂದ್ಬಿಟ್ಲು. ನಿನ್ ಮೇಲೆ ಹಂಗೆ ಹುಷಾರಾಗಿ ನೋಡ್ಕಪ್ಪ, ನಮ್ಮ ಮಗು ಅಂತವಳಲ್ಲ. ಅವನೇನು ಬೇರೆ ಯಾರು ಅಲ್ಲಪ್ಪ, ನಮ್ಮ ಅಣ್ಣ ಮೊಮ್ಮಗನೇ. ಅದೇನೋ ಯಾವ ಕಾಲದಾಗ ಏನೋ ಆಯ್ತು ಅಂತ ಆ ಕೋಪಕ್ಕ ನೋಡು ನನ್ನ ಮೊಮ್ಮಗಳ ಮೇಲೆ ಹಿಂಗೆಲ್ಲ ದೂರ ಹಾಕ್ಬಿಟ್ರು. ನೀನೇನು ತಪ್ಪು ತಿಳ್ಕೊಂಬೇಡಪ್ಪ.
ಇಲ್ಲ ಅಜ್ಜಿ, ಇಲ್ಲ ಇಲ್ಲ, ನಾನೇ ತಪ್ಪು ತಿಳ್ಕೊಂಡ್ಲಿ? ಹಾಂ, ನಿಮ್ಮನ್ನೆಲ್ಲ ನೋಡಿ ನಂಗೆ ಇನ್ನೂ ಖುಷಿ ಆಯಿತು. ನೀವೆಲ್ಲ ಏನಪ್ಪ ಇಷ್ಟೊಂದು ಸಹಾಯ ಮಾಡ್ತೀರಾ ಅಂತ. ನಾನೇ ತಪ್ಪು ತಿಳ್ಕೊಂಡ್ಲಿ? ತಪ್ಪು ತಿಳ್ಕೊಳ್ಳಲ್ಲ ಬಿಟ್ರಿ. ಹ್ಞೂನಪ್ಪ, ಅವಳು ಹೇಳ್ತಾ ಇರೋದು ನಿಜನೇ. ಅವ್ರು ಯಾರು ಬೇರೆಯವರೆಲ್ಲ, ಎಲ್ಲ ನಮ್ಮೋರೆ. ಏನೋ ಕ್ವಾಪ್ಕ ನಮ್ಮ ಬಾಮ ಇದು ನಂಗೆ ಮಾಡ್ಬಿಟ್ನೋ. ನೀನೇನು ಅದನ್ನ ತಲೆಗೆ ಹಾಕ್ಕೊಂಬಿಡಪ್ಪ, ತಿರ್ಗಾ ಅವಳಿಗೂ ಮನ್ಸಕ್ಕೆ ನೋವಾಗ್ತದೆ. ಹೆಂಗೋ ನೀವೆಲ್ಲ ಚೆನ್ನಾಗಿದ್ರೆ ನಮ್ಮ ಕಷ್ಟ ಸಾಕಪ್ಪ. ಇಲ್ಲ ತಾತ, ಯಾವ ಮಹಾ ದೊಡ್ಡ ವಿಷಯ ಅಂತ ಅದನ್ನ ತಲೆಗೆ ಹಾಕೊಂಡ್ಲಿ ನಾನು? ಏನಿಲ್ಲ, ಹಂಗೇನು ತಿಳ್ಕೊಂಬಿಡ್ರಿ ನೀವು. ನಡೀರಿ ಒಳಕ, ಇವತ್ತಿದ್ದು ನಾಳೆ ಹೋಗಿರಂತೆ. ಏನಾದರೂ ಒಬ್ಬಟ್ಟು ಏನಾದರೂ ಮಾಡಿ ತಿನ್ಬಿಟ್ಟು ಹೋಗಿರಂತೆ, ನಡೀರಿ. ಇಲ್ಲಪ್ಪ, ಇಲ್ಲ ಇಲ್ಲ, ನಮ್ಮ ಕೆಲ್ಸಗಳವೆ. ಈಗ ನನ್ನ ಮೊಮ್ಮಗನವನಲ್ಲ, ಅವನು ಏನು ಕೆಲಸ ಮಾಡಬೇಕಂದ್ರು ತಾತ ಹಿಂಗೆ ಮಾಡಿದ್ರೆ ಸರಿನಾ, ಹಂಗೆ ಮಾಡಿದ್ರೆ ಸರಿನಾ ಅಂತ ಫೋನ್ ಮಾಡಿ ಕೇಳ್ತಾನೆ. ಫೋನ್ ಮಾಡಿದ್ನೋ ತಾತ ಹಿಂಗೆ ಆಗ್ಬಿಟ್ಟದೆ, ಏನು ಮಾಡೋದು ಅಂತ. ನಾನು ಇರಪ್ಪ ಬರ್ತೀನಿ ಅಂತ ಬಂದೆ. ಹೆಂಗೋ ಬಂದ್ರಿ, ಎಲ್ಲ ಸರೋಯ್ತು. ಇನ್ನು ನಾವು ಹೊರ್ಡ್ತೀರಪ್ಪ. ಈಗಪ್ಪ ಇವಾಗ ಪದೇ ಪದೇ ಹೇಳ್ತಾ ಇದ್ದೀನಿ, ಅದ್ರ ಮುಂಚೆಗೆ ಹಾಕೊಂಬೇಡ, ಯಾರು ಬೇರೆಯವರೆಲ್ಲ ನಮ್ಮೋರೆ. ಇನ್ನೇನು ಮಾಡೋದು, ನನಗೂ ಮನ್ಸಿರಿಲ್ಲ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕ. ಆದರೂ ಮುಂದಿಂದ ಆಲೋಚನೆ ಮಾಡಬೇಕಲ್ಲ. ಈಗ ನಮ್ಮೋಳೇನೋ ಬೇಡ ಅಂದ್ಲು, ನೋಡೋಣ ಇನ್ನೊಂದು ಕಿತ ಏನಾನ ಇದೇ ಕಿತಾಪತಿ ಮಾಡಿದ್ರೆ ಅವ್ರ ಕೈತೆ ಮರ್ಯಾದೆ.
ಇಲ್ಲ ಇಲ್ಲ, ಇನ್ನೊಂದ್ಕಿತ ನಿಮ್ಮ ಸುದ್ದಿಕ್ಕೂ ಬರಲ್ಲ, ಅಂತ ತಪ್ಪು ಏನು ಮಾಡೋದು ಇಲ್ಲಪ್ಪ. ಇನ್ನು ನೀನೇನು ಹಂಗೆ ತಿಳ್ಕೊಂಬೇಡ, ಯಾವತ್ತೂ ಅಷ್ಟೇ ಭಯನೇ ಇಟ್ಕೊಂಬೇಡ, ಅವ್ರು ತಿರ್ಗಾ ಬಂದು ತೊಂದರೆ ಕೊಡ್ತಾರೆ ಅಂತ. ನೀನು ಬರಲ್ಲ ಅವರು.
ಸರಿ ಅಜ್ಜಿ, ಆಯಿತು. ಹ್ಞೂ ಸರಪ್ಪ, ನಾವು ಹೊರ್ತೀರಿ. ಇರ್ರಿ ಅಂದರೂ ಓದ್ತೀನಿ ಓದ್ತೀನಿ ಅಂತ ಇದ್ದೀರಾ?
ಅಯ್ಯೋ, ನಾನು ಬಂದು 2 ದಿವಸ ಆಯ್ತಪ್ಪ, ಮನೆಗೆ ಬಸ್ರೆನ್ಸ್ ಬೇರೆ, ಎಳೆ ಮಗು ಬೇರೆ, ಅದೇನು ಮಾಡ್ಕೊಂಡ್ರೋ ಏನೋ. ಅಮ್ಮ ಇವಾಗ ನೀನು ಹೊರಡ್ಬೇಕಾ? ಹ್ಞೂನಮ್ಮ, ಹೊರಡ್ಬೇಕು ನಾನು. ಸರಿ, ನಾವು ಓದ್ತೀರಿನ. ರಾಜಪ್ಪ, ನಾವು ಓದ್ತೀರಿ, ಬರೋಣ?
ಹ್ಞೂ ಸರಿ ಅತ್ತೆ, ಆಯಿತು.
ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ ನಾವು.
ನಾ ಯಾವಾಗಲೂ ಬಿಡು, ನೀನು ಅವ್ರೇನು ಬೇರೆಯವರಾ? ಹಾಂ, ನಿಮ್ಮೂರೇ ಅಂತಲ್ಲ, ಯಾವುದೋ ಹಳೆ ದ್ವೇಷ ಇಟ್ಕೊಂಡು ಹಿಂಗೆ ಮಾಡೋರೆ, ಅದಕ್ಕೆಲ್ಲ ಯಾಕ ಬಿಡು, ಹೋಗ್ಲಿ. ಬಬ್ಲು ಎಲ್ಲಿ?
ಅವನಾ ದ್ಯಾವ ಮತ್ತೆ ಮನೆ ಹತ್ರ ಅವನೇ.
ಅಲ್ಲೇ ಬಿಟ್ಬಿಟ್ಟು ನಾನು ಹೋಗಿದ್ದು.
10 ಲಕ್ಷ ದುಡ್ಡು ಎತ್ಕೊಂಡು ಹೋಗಿದ್ರ ನೀವು?
ಅಂಥದ್ದು ಇಲ್ಲ, ಖಾಲಿ ಬ್ಯಾಗ್ ಅದು, ಖಾಲಿ ಬ್ಯಾಗ್ ಎತ್ಕೊಂಡೋಗಿದ್ದು.
ಅಬ್ಬಬ್ಬಬ್ಬ, ಏನು ಟ್ಯಾಲೆಂಟ್ ಅಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲರ್ಗೂ. ಬೋಲೆ ಸ್ಟ್ರಾಂಗ್ ಆಗವ್ರೆ. ಹಾಂ, ದುಡ್ಡಾಗೂ ಹಂಗೆ ಸ್ಟ್ರಾಂಗ್ ಅವ್ರೆ, ಮಾತನಾಗೂ ಸ್ಟ್ರಾಂಗ್ ಅವ್ರೆ. ಬೋಲೆ ಬೋಲೆ ಬುದ್ಧಿ ಜಾಸ್ತಿ ಐತೆ ನಿಮ್ಮ ಫ್ಯಾಮಿಲಿ ವರ್ಕ.
ಏನು ಅನ್ಕೊಂಡಿದ್ದೀರಾ? ಆ ಕಾಲದಾಗೆ ನಮ್ಮ ತಾತನು PhD ಮಾಡಿರೋದು ಗೊತ್ತಾ? ನಮ್ಮ ತಾತನು ಎಷ್ಟೋದವನೆ ಅಂತ. ಆದರೂ ಕೆಲ್ಸಕ್ಕೆ ಹೋಗಲ್ಲ ನಾನು, ನಾನು ವ್ಯವಸಾಯ ಮಾಡಬೇಕು ಅಂತ ಆಸೆಯಿಂದ ನಮ್ಮ ತಾತನು ವ್ಯವಸಾಯ ಮಾಡ್ತಾ ಇರೋದು. ನಮ್ಮ ತಾತನಿಗೆ ಭಾರಿ ಬುದ್ಧಿ ಐತೆ, ಟ್ಯಾಲೆಂಟ್ ಜಾಸ್ತಿ.
ಸರಿ ನಮ್ಮ ಸರಿ, ನಿಮ್ಮ ಹತ್ರ ಎಲ್ಲ ತಪ್ಪು ಮಾಡಿದ್ರೆ ಅಷ್ಟೇ, ಇನ್ನು ಕಳೆದು ಊರು ಬಾಗ್ಲಾಗ ನೇತಾಕ್ಬಿಡ್ತೀರಾ, ಹುಷಾರಾಗಿರ್ಬೇಕು.
ಹಂಗೇನಿಲ್ಲ ನಡೀರಿ, ನೀವ್ಯಾಕೆ ಭಯ ಪಡ್ತೀರಾ?
ಹ್ಞೂ ಸರಿ ನಡಿಯಮ್ಮ.
ಇವ್ನು ಯಾವ ಕಾಲ ಆಯಿತು ಸಾರ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಹಾಂ ಇಷ್ಟೊತ್ತಾಗಿ ಬಂದಿಲ್ಲ. ನಾನು ಅವ್ರಿಗೆ ಚೆನ್ನಾಗಿ ಕುಡಿಸ್ಬಿಟ್ಟು ಅಥವಾ ಅವು ಮಲ್ಕೊಂತವೆ, ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ. ಅವ್ನು ಯಾವನ ಕೈಲೂ ಕಾಸು ಕೊಟ್ಟರೆ ಈ ಅತ್ತ ಹೊರಟ್ಬಿಟ್ಟವನಲ್ಲ, ಕಾಸು ಗೀಸು ಎತ್ಕೊಂಡು ಓಡೋಗ್ಬಿಟ್ನೋ ಏನೋ, ಒಳ್ಳೆ ಕೆಲಸ ಐತೆ. ಹಾಂ, ಅದಕ್ಕೆ ಈ ತಿರ್ಕೊಂಡ್ ತಿನ್ನೋರು ನಂಬ್ಕೊಟ್ಟು ಏನೋ ಇಟ್ಟಾಕು ಸಾರಾಕು ಅಂತ ಬಂದ, ಎಲ್ಲನೋ ಕಳ್ಳೆ ಅಂತ ಅವ್ನ ಕೈಲಿ ಕಾಸು ಕೊಟ್ನಿ, ಈ ಅತ್ತ ಹೊರಟ್ಬಿಟ್ಟವನು ಗ್ಯಾರಂಟಿ. ಏನೋ ನನ್ನ ಹಣೆ ಬರೋಣ ಚೆನ್ನಾಗಿಲ್ಲ ಅಂತ. ಓ ಬತ್ತಾವನು ಬತ್ತಾವನೆ, ಹ್ಞೂ ಪುಣ್ಯ ಬರಲಿನಪ್ಪ ನಿಂಕ, ನಾನು ಎತ್ತೋಗ್ಬಿಟ್ಟು ಅನ್ಕೊಂಬಿಟ್ಟಿದ್ನೆ. ಅಮ್ಮಮ್ಮ, ಇವತ್ತಂತೂ ಮನೆ ಸೇರ್ಕೊಂಬಿಡ್ಬೇಕು. ನಮ್ಮ ಪೆದ್ದಿ ಅದೇನು ಮಾಡ್ತಾಳೋ ಅದೇನು ಕತೆನ. ಅಜಯ್ ಅಜಯ್ ಇಂತ ಬೇಕು. ಓ ನಾನು ದಿಗ್ಲೇದ್ಕೊಂಬಿಟ್ಟಿತ್ತಪ್ಪ, ನೀನು ಎತ್ತ ಓಡೋಗ್ಬಿಟ್ಟಿದ್ಯಾ ಅಂತ ಕಾಸು ಎತ್ಕೊಂಡು. ಹಾಂ
ಅಜಯ್, ನಾನು ತಿರ್ಕೊಂಡೆ ತಿನ್ಬೋದು, ನಿಯತ್ ನಿಯತ್ತೈತ್ ನಮ್ಮ ಹತ್ರ, ಹಂಗೆಲ್ಲ ಮಾತಾಡ್ಬೇಡ ಅಜ್ಜಿ.
ಅಯ್ಯೋ, ಇವಾಗಿನ ಕಾಲದಾಗ ಯಾರು ನಂಬೋದು ಯಾರನ್ನ ಬಿಡೋದು ಹೋಗಪ್ಪ, ಜನನೇ ಸರಿಯಿಲ್ಲ. ಅದಕ್ಕೆ ಹಂಗನ್ನೇ ಏನು ಬೇಜಾರು ಮಾಡ್ಕೊಂಬೇಡ.
ಇನ್ನೊಂದು 100 ರೂಪಾಯಿ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಜಯ್.
ಅಯ್ಯೋ ಇಲ್ಲ ಕಲ್ದಿರಪ್ಪ, ನನ್ನ ಹತ್ರ ಇದ್ದಿದ್ದೆ 800 ರೂಪಾಯಿ ಕಾಸಿತ್ತು, ಅದ್ರಾಗ 200 ರೂಪಾಯಿ ನಿಂಗೆ ಕೊಟ್ನಾ, ಇನ್ನು ಮಿಕ್ಕಿದ್ದಕ್ಕ ಇದು ಏನೋ ಅದು ಸಾರಾಯ ಎಣ್ಣೆನ ಏನೋ ಅದು ತಕೊಂಬ ಅಂತ ಹೇಳಿದ್ನಾ, ಅಷ್ಟೇ ಅಪ್ಪ ನನ್ನ ಹತ್ರ ಕಾಸಿದ್ದಿದ್ದು.
ಇನ್ನೊಂಚೂರು ಊಟನ ಇಕ್ಕಜ್ಜೆ.
ಅಯ್ಯೋ ನೀನು ಹೊಟ್ಟೆನ ಕನ್ನಂಬಾಡಿ ಕಟ್ಟೆನ 2 ಮುದ್ದೆ ಇಟ್ಟು ತಿಂದೆ, ತಿರ್ಗಾ ಊಟ ಅಂತ ಇದೆಯಾ? ನಾಳೆ ಯಾವಾಗ ಬಾ ಹೋಗು ತಿನ್ನಿ ಅಂತೆ.
ಹ್ಞೂ ಸರಿ ಅಜ್ಜಿ ಆಯಿತು.
ಏನಲ್ಲಿ ಊರಿಗೆ ತಿರ್ಕೊಂಡ್ ತಿಂದಿರ, ಇಲ್ಲಿ ಒಂಟು ಮನೆಗೆ ಹತ್ರ ಬಂದಿದ್ಯಾ ತಿರ್ಕೊಂಡ್ ತಿನ್ನಕ್ಕ? ಹಾಂ, ಅಲ್ಲಿ ಯಾರು ಊಟ ಹಾಕಲೇನಾ?
ಅಜಯ್, ನಂದು ಇದೇ ಊರೇ ಅಜಯ್, ಇದೇ ಊರೇ. ಇವು ಈ ಮನೆಗೆ ಆ ಎಣ್ಣೋರು ಅವರೆಲ್ಲ, ಆ ಎಣ್ಣೋರು ನಂಗೆ ಚೆನ್ನಾಗಿ ಗುರ್ತು. ಆವಾಗ ಅವಾಗ ಮಟನು ಎಣ್ಣೆ ಅದು ಇದು ಕೊಡ್ತಾರೆ. ಅದಕ್ಕಂತ ಇವತ್ತು ಬಂದಿದ್ದು ನಾನು. ಇವತ್ತು ನೋಡಿದ್ರೆ ನೀನಿದ್ಯಾ, ನೀನು ಯಾರೋ ಏನೋ ನಂಗೆ ತಿಳಿತಲ್ಲ ಅಜ್ಜಿ.
ಅವ್ರು ನನ್ನ ಮೊಮ್ಮಕ್ಳೇನಪ್ಪ, ನನ್ನ ಮೊಮ್ಮಕ್ಳೇ ಊರಿಂದ ಬಂದಿರೋದು ನಾನು, ಅದಕ್ಕೆ ನನ್ನ ಮೊಮ್ಮಕ್ಳಿಗೆ ಎಲ್ಲ ತರಿಸಿದ್ದೀನಿ. ಇವತ್ತು ಮಟನ್ ಸಾರು ಎಲ್ಲ ಮಾಡಿಕ್ಕಿದ್ದೀನಿ, ನನ್ನ ಮೊಮ್ಮಕ್ಳು ತಿಂದು ಚೆನ್ನಾಗಿರ್ಲಿ ಅಂತ.
ಓ ಹೌದಾ, ಸರಿ ಅಜ್ಜಿ ಸರಿ.
ಹ್ಞೂ ಸರ, ನೀನು ಹೋಗಪ್ಪ.
ಹ್ಞೂ ಆಯ್ತಜ್ಜಿ.
ಬರಲಿ ಇವತ್ತು ಇವ್ರ ಕತೆ ಪೂಜೆ, ಬರಲಿ ಬರಲಿ ಇವತ್ತು ಇವ್ರಕ ಗಾಚಾರನೇ ಬಿಡಿಸ್ತೀನಿ. ನಮ್ಮ ಮನ್ಕೋಬೇಕಂತಂದ್ರೆ ಏನೇನೋ ಹೇಳ್ತಾರೆ. ನೀನು ಇವ್ರಿಗೇನು ಚಾಕ್ರಿ ಮಾಡ್ಕೊಂಡಿರಕ್ಕೆ ಇವರೇ ನನ್ನ ಮಕ್ಕಳ ಇಲ್ಲ ನನ್ನ ಮೊಮ್ಮಕ್ಳ? ನನಗೇನು ಗಾಚಾರನ ಕಳ್ಳನ ಮಕ್ಕಳು? ಇವ್ರು ಮಾಡಿರೋ ತಪ್ಪಕ ಪೊಲೀಸರು ಬಂದು ನಾನು ಹಿಡ್ಕೊಂಡು ಹೋಗ್ಬೇಕಷ್ಟೇ. ಹಿಡ್ಕೊಂಡೋಗಿ ಜೈಲಾಗ ಹಾಕ್ತಾರೆ, ಅಲ್ಲೇ ಸೆಟ್ಲಾಗ್ಬಿಡ್ಬೇಕು. ಅಲ್ಲ ನಮ್ಮ ಪೆದ್ದ ಮುಂಡೆ ತೋಟದ ಕಡೆ ಹೋಗಿದ್ಲೋ ಇಲ್ಲೋ, ಆ ಬದನೆ ಗಿಡಗಳು ಬೆಂಡೆಕಾಯಿ ಗಿಡಗಳು ಅದೇನು ಒಣಗೋಗೋ ಏನೋ ನೀರು ಇಲ್ದಿರ ಹೋಗಿರ್ತಾಳೆ ಹೇಳು. ಪೆದ್ದ ಮುಂಡೆ ಮನೆಗೆ ಇತ್ಕೊಂಡು ಏನು ಮಾಡ್ತಾಳೆ? ಒಳ್ಳೆ ಕತೆ ಆಯ್ತು. ಊರಾಗ ಹೋಗಿದ ತಕ್ಷಣ ಆ ರಾಧಾ ಮುನ್ಕ ಗಾಶರನೇ ಬಿಟ್ಬಿಡ್ತೀನಿ. ಅವಳಿಂದನೇ ಇಷ್ಟವಾಗಿದ್ದು, ಅವಳನ್ನೇನು ಸುಮ್ಮನೆ ಬಿಡ್ತೀನ ನಾನು?
ಅಜ್ಜಿ, ಆಯ್ತೇನಜ್ಜಿ ಅಡುಗೆ?
ಆಗದಪ್ಪ, ಆಗದ ಅಡುಗೆ. ನೋಡು, ಅವನು ಯಾರೋ ನಿಮ್ಮ ಮನೆ ಹತ್ರಕ್ಕ ತಿರ್ಕೊಂಡ್ ತಿನ್ನೋನು ಬರ್ತಾ ಇದ್ನಂತಲ್ಲ, ಅವನ ಕೆಲೆ ನಿಂಗೆ ಎಣ್ಣೆನೂ ತರಿಸಿದ್ದೀನಪ್ಪ. ಊಟ ತಿನ್ಬಿಟ್ಟು ಎಣ್ಣೆ ಕುಡೀರಿ. ನನ್ನ ಮೊಮ್ಮಕ್ಳಿದ್ದಂಗೆ ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದೀರಾ.
ಓಹೋ, ಇದೇನಜ್ಜಿ 4 ಬಾಟ್ಲು ತರ್ಸ್ಬಿಟ್ಟಿದ್ಯಾ?
ಹೂನಪ್ಪ, ತರಿಸಿದ್ದೀನಿ. ನೀವು ನನ್ನ ಮೊಮ್ಮಕ್ಳೆಲ್ಲ, ನೀವಿಬ್ರು ಚೆನ್ನಾಗಿರ್ಬೇಕಪ್ಪ. ಅದಕ್ಕೆ ನಡೀರಿ, ಊಟ ಎತ್ಕೊಂಬತ್ತೀನಿ ನಡೀರಿ.
ನಾನು ನಿನ್ನೇನು ಅನ್ಕೊಂಡಿದ್ನಜ್ಜಿ, ಪರವಾಗಿಲ್ಲ, ನಮ್ಮ ಮೇಲೆ ಪ್ರೀತಿ ಇಕ್ಕಿದ್ಯಾ ನೀನು?
ಅದ್ಯಾಕಪ್ಪ ನಿಮ್ಮ ಮೇಲೆ ಪ್ರೀತಿ ಇಲ್ಲ? ಈ ಕಾಡಾಗ ಯಾವುದೋ ಹುಲಿ ಬೈಕು ಸಿಂಹ ಬೈಕು ಆಹಾರ ಆಗೋದನ್ನ ತಪ್ಪಿಸಿದ್ರಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದೀರಾ. ಅದು ಮೂರೊತ್ತು ಬೇಸಿ ಬೇಸಿ ಇಲ್ಲಿ ಸಾಯ್ತಾ ಇದ್ದೀನಿ ನಾನು.
ಏನಜ್ಜಿ?
ಏನು ಬೇಕೋ ಅದು ತಂದಾಕ್ತಾ ಇದ್ದೀರಾ. ಮೂರೊತ್ತು ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂತಾ ಇದ್ದೀನಿ. ನಂಗೇನು ಬೇಜಾರಿಲ್ಲಪ್ಪ, ನಿಮ್ಮ ಮೇಲೆ ಕೋಪನೇ ಇಲ್ಲ. ನಡೀರಪ್ಪ, ಊಟಕ್ಕೆ ಎತ್ಕೊಂಬತ್ತೀನಿ ನಡೀರಿ, ತಿನ್ನಿರಂತೆ.
ಇಲ್ಲೇ ಇಕ್ಕಜ್ಜಿ, ಇಲ್ಲೇ ತಿಂತೀರಿ ನಾವು. ನಮ್ಮ ಅಣ್ಣನ ಕೂಗ್ತೀನಿ ರಜ್ಜಿ.
ಓ ಕೂಗು ಕೂಗು ಕೂಗು, ಊಟ ಮಾಡಿರಂತೆ ಕೂಗ್ರಪ್ಪ. ನನ್ನ ಹತ್ರ ಇದ್ದಿದ್ದು ಕಾಸು ಕೊಟ್ಟು 4 ಬಾಟ್ಲು ತರಿಸಿದ್ದೀನಪ್ಪ. ಒಂದು ಗುಟುಕು ಒಂದೇ ಒಂದು ತೊಟ್ಟು ಬಿಡ್ದಿರ ಎಲ್ಲ ಕುಡ್ದಾಕ್ಬಿಡ್ಬೇಕು.
ನಾವು ಎಣ್ಣೆ ಕುಡಿಯೋದ್ರಾಗ ಎತ್ತಕ್ಕೆ ಅಜ್ಜಿ, ಒಂದು ಗುಟುಕಲ್ಲ ಒಂದು ತೊಟ್ಟು ಕೂಡ ಮಿಕ್ಸಲ್ಲ, ನೋಡ್ತಾ ಇರೋ. ನೀನು ಅಷ್ಟು ಪ್ರೀತಿಯಿಂದ ತರ್ಸ್ಕೊಟ್ಟಿದ್ಯಾ, ನಾವು ಕುಡಿಯಲ್ಲ ಅಂತೀರಾ?
ಅದೇ ಅದೇ ನನ್ನ ಮೊಮ್ಮಕ್ಕಳೆಲ್ಲ ಕುಡಿದಿರಿರ್ತೀರಾ? ಹೋಗ್ರಪ್ಪ ಹೋಗ್ರಿ, ಕೈ ಕಾಲು ಮುಖ ತೊಳ್ಕೊಂಡು ಬಾ ಹೋಗ್ರಿ, ಊಟ ಮಾಡಿರಂತೆ.
ಹ್ಞೂ ಸರಿ ಅಜ್ಜಿ, ಆಯಿತು.
ಏನ್ರಪ್ಪ ಇವತ್ತಂತೂ ಗ್ಯಾರಂಟಿ ನಾನು ಇಲ್ಲಿಂದ ಎಸ್ಕೇಪ್ ಆಗೋದು. ನನ್ನ ಪೆದ್ದಿ ನಂಗೆ ಹುಷಾರಾಗಿ ನೋಡ್ಕೊಂಡ್ರಪ್ಪ. ನಾನು ಬರೋವರ್ಗು ಅವಳೇನು ತಿಂದಿರ್ತಾಳೋ, ಉಪವಾಸ ಇರ್ತಾಳೋ, ಏನು ಮಾಡಿರ್ತಾಳೋ ನನ್ನ ಮಗಳ್ಕ ಏನೂ ತಿಳಿಯಲ್ಲಪ್ಪ. ಅವತ್ತು ಯಾವತ್ತೋ ಬಟ್ಟೆಗ್ಲೆತ್ಕೊಂಡು ರಾತ್ರಿ ಓಡಾಡ್ತಾ ಇದ್ದಿದ್ದು. ಅವಳು ಪೆದ್ದಿ, ಅವಳಿಗೆ ಏನು ತಿಳಿಯಲ್ಲ. ಯಾರು ಏನು ಹೇಳಿದ್ರೆ ಅದನ್ನ ನಂಬಿಡ್ತಾಳೆ. ಅದಕ್ಕೆ ಅವ್ನು ಯಾವನ ಅದೇನು ಹೇಳಿದ್ನೋ ಏನೋ ಅವನಿಂದ ಓಡೋಗ್ಬಿಟ್ಟಿದ್ಲು. ಹೆಂಗೋ ಹಂಗೆ ಬಾದ್ ಬಿದ್ದು ಕರ್ಕೊಂಬಂದಿದ್ದೀನಿ. ಇವಾಗ ನೋಡಿದ್ರೆ ನಾನು ಇಲ್ಲಿ ಸಿಕ್ಕಾಕೊಂಬಿಟ್ಟಿದ್ದೀನಿ. ಹಾಂ, ಏನು ಮಾಡೋದೋ ಏನೋ, ಅಲ್ಲೇನು ಮಾಡ್ತಾವಳೋ. ಇವತ್ತಂತೂ ನನ್ನ ಮನೆ ಸೇರ್ಕೊಂಡೇಬೇಕು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ.